ಏನಕ್ಕೆ ಅಂತ ಹೇಳಿ.
ಓ, ಹೊಟ್ಟೆ ಕಿಚ್ಚು ತಡ್ಕೊಳಕ್ಕೆ ಆಗ್ತಾಯಿಲ್ಲ ನಮ್ಮ ಬೆಳವಣಿಗೆ. ನಾನು ಅವರು ನಾನು I am educated, ಅವನ ಥರ ಹೆಬ್ಬೆಟ್ಟಲ್ಲ, ಆನಂದನ ಥರ. ಇದೇ ಆನಂದ್ ಹೇಳ್ತಾ ಇದ್ದಾನೆ. ಹಾಂ, ಅಲ್ಲಿ ಬಿಲ್ಡಿಂಗ್ ಮಾಡಿ ಓಪನ್ ಮಾಡಿ ಸಾಹೇಬ್ರ ಕರ್ಕೊಬಂದು ಉದ್ಘಾಟನೆ ಮಾಡಿಸಿ ನಾನು ಅಲ್ಲೇ ಹ್ಯಾಂಗಿಂಗ್ ಮಾಡ್ಕೊತೀನಿ, ಮತ್ತೆ ವಾಪಸ್ ಬರಲ್ಲ ಅಂತಕ್ಕಂಥದ್ದನ್ನ ಚಾಲೆಂಜ್ ಮಾಡ್ತೀನಿ. ಅವ್ರು ಎಷ್ಟೇ ಕೋಟಿಗಿದ್ರು ಅದು ಅವ್ನ ಮನೆಗೆ ಅವಶ್ಯಕತೆ. ಸಮಾಜಕ್ಕೆ ಯಾವೊಂದು ಏನೋ ಒಂದು ರೂಪಾಯಿ ಬೇಕಾಗಿಲ್ಲ. ಸಮಾಜ ನೆಲ ಕುಣಿನಾಡ್ತಿದ್ದವ ನೆಲ ಡೊಂಕು ಅಂತ ಅನ ಅವನಿಗೂ ಹೋಲಿಕೆ ಮಾಡ್ಕೊಳ್ಳೋಕೆ ನನಗೆ ಅಸಹ್ಯ ಆಗತ್ತಪ್ಪ. ಅವ್ನಿಗೆ ಯಾಕೆ ನಾವು ಹೋಲಿಕೆ ಮಾಡ್ಕೋಬೇಕು ಅಲ್ವಾ? ಅವಶ್ಯಕತೆ ಇಲ್ಲ ನನಗೆ.
ಅದು ಸರ್, ಈಗ ವೈಯಕ್ತಿಕ
ಈಗ ನಿನ್ನೆ ಏನು ಅವರು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ನನ್ನ ಬಗ್ಗೆ, ಎಷ್ಟು ಹಿಂದೆ ಇದ್ದವ ಕೋಟ್ಯಾಂತರ ರೂಪಾಯಿ. What you mean by ಕೋಟ್ಯಾಂತರ ಅಂದರೆ ಒಂದು ನೂರು ಕೋಟಿ ಐವತ್ತು ಕೋಟಿ ಆದರೆ ಕೋಟ್ಯಾಂತರ ಅಂತಾರೆ. ಅದು ಬಿಲ್ಡಿಂಗು ನಾನು ಮಾಡಿರೋದು, ಈ ರಾಜ್ಯಕ್ಕೆ ಮಾದರಿಯಾಗಿದೆ ಅದು. ನಾನು ಕೊಟ್ಟಿರ್ತಕ್ಕಂಥ ಕನಕ ಭವನ ಅದು ಸಿದ್ದರಾಮಯ್ಯ ಸಾಹೇಬ್ರ ಬಂದು ನನಗೆ ಉದ್ಘಾಟನೆ ದಿನ ನಾನು ಅವ್ರ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡೆ. ಅವ್ರು ಏನು ಹೇಳಿದ್ರು ಅಂದರೆ, ಲೇ ನನ್ನ ಪ ಇಲ್ಲೇ ಯಾಕೋ ನಿಂತಿದ್ಯಾ, ನೀ ಯಾಕೆ ನಿಂತ್ಕೊಂಡಿದ್ಯಾ, ಹೋಗು ನನ್ನ ಚೇರಲ್ಲಿ ಕೂತ್ಕೊ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಸಾಹೇಬರು ಆ ಮಾತಾಡ್ಬೇಕಾದ್ರೆ ಅವ್ರ ಮನಸ್ಸಲ್ಲಿ ಅವ್ರ ಹೃದಯದಲ್ಲಿ ನಾನು ಮಾಡಿರ್ತಕ್ಕಂಥ ಕೆಲಸ ಅದು ಅವ್ರಿಗೆ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತು, ಇಡೀ ತಾಲೂಕಿಗೆ ಗೊತ್ತು, ಮನೆ ಮನೆಗೂ ಗೊತ್ತು, ಈ ಜಿಲ್ಲೆಗೂ ಗೊತ್ತು, ಈ ಲೀಡರ್ಗಳಿಗೂ ಗೊತ್ತು. ಅಷ್ಟು ಸುಲಭವಾಗಿ ಒಂದು ನಾವು ನಮ್ಮ ನಮ್ಮ ಜೀವನನೇ ತ್ಯಾಗ ಮಾಡಿ ಮನೆ ಮಠ ಬಿಟ್ಟು ಸುಮಾರು ಹತ್ತು ವರ್ಷ ಅಧ್ಯಕ್ಷನಾಗಿದ್ದೆ ನಾನು, ಹದಿನಾಲ್ಕು ವರ್ಷ ಸೆಕ್ರೆಟ್ರಿ ಆಗಿದ್ದೆ. ಇದರಲ್ಲಿ ನಾನು ನನ್ನ ನಂದು ಏನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನನ್ನ ಅವಧಿಯಲ್ಲಿ ಏನು ಮಾಡಬೇಕು ಅದನ್ನು ಕನಕ ಭವನ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರ ಕರೆಸಿ ಉದ್ಘಾಟನೆ ಮಾಡಿ ಅದನ್ನು ಸಮರ್ಪಣೆ ಮಾಡಿದ್ದೀವಿ. ಅವ್ರು ವ್ರತ ಆರೋಪ ಮಾಡೋದ್ರಲ್ಲಿ ಏನಿದೆ ಅವಕ್ಕೆ ಏನಂತಾರೆ, ಸುಮ್ಮನೆ ಈಗ ಅವನ ಮೇಲೆ ಏನೋ ಮಾಡ್ಕೊಂಡಿದ್ದಾರಲ್ಲ ಅಲಿಗೇಷನ್ ತಾಲೂಕು ಕಮಿಟೀಲಿ, ಅವ್ರವ್ರು ಏನು ಸಾಹೇಬರು ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ಅಂತ ಮಾಡ್ಕೊಕೊಟ್ಟು ಅದನ್ನು ಏನಂತಾರೆ, ನೆಲ ಕುಣಿನಾಡ್ತಿದ್ದವ ನೆಲ ಡೊಂಕು ಅಂತ ಅನಾವಶ್ಯಕ. ಆಮೇಲೆ ಸರ್ವಾಧಿಕಾರ ಎಲ್ಲ ಮಾಡಬಾರ್ದು. ಅವ್ರು ಎಷ್ಟೇ ಕೋಟಿಗಿದ್ರು ಅದು ಅವ್ನ ಮನೆಗೆ ಅವಶ್ಯಕತೆ. ಸಮಾಜಕ್ಕೆ ಯಾವೊಂದು ಏನೋ ಒಂದು ರೂಪಾಯಿ ಬೇಕಾಗಿಲ್ಲ. ಸಮಾಜ ಇದೆ, ಒಂದೊಂದು ರೂಪಾಯಿ ಅಂದರೂ ನೂರು ನೂರು ರೂಪಾಯಿ ಅಂದರೂ ಅದು ಸಮಾಜ ಸಂಘಟನೆ ಮಾಡ್ಕೊಂಡು ಸಮಾಜದವ್ರು ಹಣಕಾಸನ್ನ ಮಾಡ್ಕೊಂಡು ಹೋಗ್ತಾರೆ. ಯಾವನ್ನೋ ಒಬ್ಬ ನಂಬ್ಕೊಂಡು ಯಾರ್ದೋ ದುಡ್ಡು ತಗೊಂಡು ಏನೋ ಸಮಾಜ ಬದುಕಬೇಕಾದ ಇದೇನು ಅಂಥ ಭಿಕ್ಷುಕರ ಸಮಾಜ ಏನಲ್ಲ ಇದು. ಸೊ ಅವ್ನು ವ್ರತ ಆರೋಪ ಮಾಡ್ತಾಯಿದ್ದಾರೆ. ಅವನಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ನಿಮಗೇನಾದರೂ ನೈತಿಕತೆ ಇದ್ದರೆ ನೀವು ಕರೆಕ್ಟಾಗಿ ಏನಾದರೂ ನೀವು ನಾನು ಮನುಷ್ಯನೇ ಅಥವಾ ನಾನು ಒಬ್ಬ ಸಮಾಜದ ಅಧ್ಯಕ್ಷನಂತ ಏನಂತ ಹೇಳಿದ್ರೆ, ನಾನು ಇವತ್ತು ಹೇಳಿದ್ದೇನೆ ಅವ್ರಿಗೆ, ಸರಗೂರು ತಾಲೂಕು ಕೂಡ ಆಗಿದೆ ಹೊಸದು, ಅಲ್ಲೂ ಒಂದು ಆಸ್ತಿ ಆಗಲಿ ಬಿಡಿ. ಈಗ ಅಲ್ಲೂ ಕೂಡ ಒಂದು ಇವತ್ತು ಐದು ಕೋಟಿ ಕನಕ ಭವನ ಅಂದರೆ ಎಸ್ ಆರ್ ರೇಟಲ್ಲಿ ಇವತ್ತು ಕೂಡ ಒಂದು ಎರಡು ಕೋಟಿ ಜಾಸ್ತಿ ಆಗುತ್ತೆ ನಮಗೂ ಇವ್ರಿಗೂ ಒಂದು ಏಳು ಕೋಟಿನೇ ಆಗ್ಬೋದು. ಇವತ್ತು ನಾವು ಏನು ಕಟ್ಟಿದ್ದು ಐದು ಕೋಟಿ ಕನಕ ಭವನನೇ ಮಾಡಿ ಅದನ್ನು ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರು ಇನ್ನೂ ಐದು ವರ್ಷ ಅಂದರೆ ಈಗ ಒಂಬತ್ತು ತಿಂಗಳಾಯಿತು, ಇನ್ನೂ ನಾಲ್ಕು ತಿಂಗಳು ಮೂರು ವರ್ಷ ನಾಲ್ಕು ವರ್ಷ ಮೂರು ತಿಂಗಳು ಇದ್ದೇ ಇರ್ತಾರೆ. ಅವ್ರ ಹತ್ರ ಕರ್ಕೊಬಂದು ಸಿ ಎಮ್ ಮುಗಿಯೋದ್ರೊಳಗೆ ಅದು ಉದ್ಘಾಟನೆ ಮಾಡಿಸ್ಲಿ.
ಚಾಲೆಂಜ್ ಆಗ್ತಾ ಇದ್ದೀರಾ?
ನಾನು ಅದನ್ನು ಓಪನ್ ಚಾಲೆಂಜ್ ಮಾಡ್ತೇನೆ. ಇದೇ ಆನಂದ್ ಹೇಳ್ತಾ ಇದ್ದೇನೆ. ಹಾಂ, ಅಲ್ಲಿ ಬಿಲ್ಡಿಂಗ್ ಮಾಡಿ ಓಪನ್ ಮಾಡಿ ಸಾಹೇಬ್ರ ಕರ್ಕೊಬಂದು ಉದ್ಘಾಟನೆ ಮಾಡಿಸಿ ನಾನು ಅಲ್ಲೇ ಹ್ಯಾಂಗಿಂಗ್ ಮಾಡ್ಕೊತೀನಿ, ಮತ್ತೆ ವಾಪಸ್ ಬರಲ್ಲ ಅಂತಕ್ಕಂಥದ್ದನ್ನ ಚಾಲೆಂಜ್ ಮಾಡ್ತೀನಿ.
ಏನಕ್ಕೆ ಅಂತ ಹೇಳಿ.
ಓ, ಹೊಟ್ಟೆ ಕಿಚ್ಚು ತಡ್ಕೊಳಕ್ಕೆ ಆಗ್ತಾ ಇಲ್ಲ ನಮ್ಮ ಬೆಳವಣಿಗೆ. ನಾನು ಅವರು ನಾನು I am educated.
ಹ್ಮ್
ಅವನ ಥರ ಹೆಬ್ಬೆಟ್ಟಲ್ಲ, ಆನಂದನ ಥರ. ಹಾಂ, ಅವನೊಬ್ಬ ಹೆಬ್ಬೆಟ್ಟು, ಅವನಿಗೆ ಸಂಘಟನೆ ಅಂತ ಗೊತ್ತೇ ಇಲ್ಲ ಬಿಡ್ರಿ. ಸಮಾಜದ ಸಂಘಟನೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅವನಿಗೆ. ಅದರಲ್ಲಿ ಎ ಬಿ ಸಿ ಡಿನೂ ಗೊತ್ತಿಲ್ಲ ಅವನು. ಅವನು ಏನೇ ವ್ಯವಹಾರ ಇರ್ಬೋದು, ಅದು ಅವನ ಪರ್ಸ್ನಲ್, ಅದು ನನಗೂ ಅದಕ್ಕೂ ಸಂಬಂಧ ಇಲ್ಲ. ಬಟ್ ಅವನಿಗೂ ಹೋಲಿಕೆ ಮಾಡ್ಕೊಳ್ಳೋಕೆ ನನಗೆ ಅಸಹ್ಯ ಆಗತ್ತಪ್ಪ. ಅವನಿಗೆ ಯಾಕೆ ನಾವು ಹೋಲಿಕೆ ಮಾಡ್ಕೋಬೇಕು ಅಲ್ವಾ? ಅವಶ್ಯಕತೆ ಇಲ್ಲ ನನಗೆ.
ಅದು ಸರ್, ಈಗ ವೈಯಕ್ತಿಕ
ಅವರು ಅವ್ರನ್ನೇ ಕೇಳ್ಬೇಕು ನೀವು, ಯಾಕೆ ಪ್ರತಿಷ್ಠೆ ತಗೋತ ಹಿಂಗೆ ಮಾಡ್ತಾಯಿದ್ರಿ, ಸರ್ವಾಧಿಕಾರ ಮಾಡ್ತಾಯಿದ್ರಿ, ಅಥವಾ ಅವ್ರು ನೀವೇನು ಅಷ್ಟೊಂದು ಭಾರಿ ದೊಡ್ಡ ಇವರು, ಭಾರಿ ಶ್ರೀಮಂತರು, ಅಗರ್ಭ ಅಂತ ಯಾರು ಬಂದು ನಿಮ್ಮ ಹತ್ರ ಏನಾರು ಊಟ ತಿಂಡಿಗೆ ನಮ್ಮ ಸಮಾಜ ಹೋಗಿ ಏನಾರು ಕೈ ಚಾಚ್ಕೊಂಡು ನಿಂತಿದ್ಯಾ? ಅವಶ್ಯಕತೆ ಇಲ್ಲ. ಅದೆಲ್ಲ ಹೇಳ್ಕೊಳ್ಳೋದು ಏನಿದೆ ಟಿ ವಿಲಿ? ಹಾಂ, ಈಗ ಅದ್ರ ಬಗ್ಗೆ ಹೇಳಿದಾರಲ್ಲ, ಅದು ಏನಾಗಿದೆ ಅಂದರೆ ಅದು ನಿಮಗೆ ಡಿ ಆರ್ ಆಫೀಸಲ್ಲಿ ನಾನು ಹೇಳ್ತಾ ಇದ್ದೇನೆ, ನಾವು ಆಡಿಟ್ ಮಾಡಿಸಿದ್ದೇವೆ. ಸಂಘದಿಂದ ಬ್ಯಾಂಕಿಂದ ಎಲ್ಲ ಚೆಕ್ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಅಲ್ಲಿಂದ ರಿಮಿಟ್ ಆಗಿರೋದು ಎಲ್ಲ ಅದು ಪ್ರತಿಯೊಂದು ಡೀಟೇಲ್ಸ್ ಇದೆ, ಆಡಿಟ್ ಆಗಿದೆ. ನೀವು ಆರ್ ಟಿ ಐಗೆ ಹಾಕೊಳ್ಳಿ, ಡಿ ಆರ್ ಆಫೀಸಲ್ಲಿ ಕಾಪಿ ಸಿಗ್ತವೆ, ನೀವು ಯಾರು ಬೇಕು ತೋರಿಸ್ಕೊಳ್ಳಿ, ಅದ್ರದ್ದೇನು ತೊಂದರೆ ಇಲ್ಲ. ಅದ್ರ
ಅಂದ್ರೆ ನೀವು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಯಾವ ಯಾವುದೇ ರೀತಿ ಅವ್ಯವಹಾರ ಆಗಿಲ್ಲ ಅಂತ ನೀವು
ನಥಿಂಗ್ ನಥಿಂಗ್ ಸಾಧ್ಯನೇ ಇಲ್ಲ ಅದು. ನಾನ್ಯಾಕೆ ಕೆಲಸ, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ ಸಮಾಜಕ್ಕೆ. ಅಷ್ಟನ್ನು ಮಾಡಕ್ಕೆ ಹೇಳಿ, ಅವ್ನು ತಾಕತ್ತಿದ್ರೆ ಅವ್ನು ಸರ್ಗೂರ್ಲಿ ಕಟ್ಬಿಟ್ಟು ಬರೋಕ್ಕೆ ಹೇಳಿ ಅವನಿಗೆ ಫಸ್ಟು. ಇದನ್ನೆಲ್ಲ ಕೇಳೋದವನು. ಅವನಿಗೆ ತಾಕತ್ತಿದ್ರೆ ಅವನು ಸರ್ಗೂರ್ಲಿ ಕನಕಭವನ ಕಟ್ಬಿಟ್ಟು ಐದು ಕೋಟಿ ಸಾಕು, ಜಾಸ್ತಿ ಬೇಡ. ಇವತ್ತು ಎರಡು ಕೋಟಿ ಜಾಸ್ತಿ ಆಗುತ್ತೆ ನನ್ನ ರೇಟಲ್ಲಿ ನಮ್ಮ ಕನಕಭವನ ಥರ ಹೋದರೆ. ಬರೀ ಐದು ಕೋಟಿ ಕನಕಭವನ ಕಟ್ಬಿಟ್ಟು ಓಪನ್ ಚಾಲನೆ ಮಾಡ್ಕೊಂಡು ಅವನಿಗೆ ತಾಕತ್ತಿದ್ರೆ ಅವನು ಸರ್ಗೂರ್ಲಿ ಕನಕಭವನ ಕಟ್ಬಿಟ್ಟು ಐದು ಕೋಟಿ ಸಾಕು, ಜಾಸ್ತಿ ಬೇಡ. ಇವತ್ತು ಎರಡು ಕೋಟಿ ಜಾಸ್ತಿ ಆಗುತ್ತೆ ನನ್ನ ರೇಟಲ್ಲಿ ನಮ್ಮ ಕನಕಭವನ ಥರ ಹೋದರೆ. ಬರೀ ಐದು ಕೋಟಿ ಕನಕಭವನ ಕಟ್ಬಿಟ್ಟು ಓಪನ್ ಚಾಲನೆ ಮಾಡ್ಕೊಂಡು ಉತ್ತ ಕಟ್ಟಿ ಎಲ್ಲ ಮುಗಿಸಿದೀವಿ. ನಾಗರಾವ್ ಬಂದು ಸೇರಂಗೆ ಸೇರ್ಕೊಂಡವ್ರೆ. ಅದು ಯಾರು? ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರ ಮುಖಾಂತರ ಬಂದಿಲ್ಲ. ಸಾಹೇಬ್ರು ಹೇಳಿದ್ಮೇಲೆ ನಾವು ಸುಮ್ಮನೆ ಇದ್ದೀವಿ ಅಷ್ಟೆ. ಅವ್ರು ಏನಾರು ಮಾಡ್ಕೊಂಡು ಇವತ್ತು ನಾನು ತಾಲೂಕು ವಿಚಾರಕ್ಕೆ ತಲೆ ಹಾಕಿಲ್ಲ. ನಾನು ತಾಲೂಕು ವಿಚಾರಕ್ಕೆ ಎಂಟ್ರಿ ಆಗಲ್ಲ. ಕರೆದ್ರೆ ಖಂಡಿತ ಹೋಗ್ತೀನಿ. ಇವ್ರು ಕರೆದ್ರು ಹೋಗ್ತೀನಿ, ಅವ್ರು ಕರೆದ್ರು ಹೋಗ್ತೀನಿ.
ಅದೇ ಮು- ಅದೇ ಮುಂದಿನ ದಿನಗಳಲ್ಲಾದ್ರೂ ಸಮಾಜ ಒಗ್ಗೂಡಿಸೋ ನಿಟ್ಟಿನಲ್ಲಿ ನೀವು ಮಧ್ಯಪ್ರವೇಶ ಮಾಡ್ಬೇಕು.
ನಾನು ನಾನು ಖಂಡಿತ ನನ್ನ ಖಂಡಿತ ನಮ್ಗೆ ಕರೆದ್ರೆ ನಾವು ಹೋಗ್ತೀವಿ. ನಮ್ಮ ಅವಶ್ಯಕತೆ ಇದೆ, ನೀವು ಬಪ್ಪ, ನೀವು ಬಂದು ಕೂತ್ಕೊಳ್ಳಿ ಅಂತ ಯಾರೇ ಕರೆದ್ರು ನಾನು ಬರ್ತೀನಿ. ಅಲ್ಲೇ ನಾನು ಜಿಲ್ಲಾ ಪಂಚಾಯತು ನಾನು ಪ್ರಬಲವಾಗಿ ಆಕಾಂಕ್ಷಿ ಆಗಿದ್ದೇನೆ. ನನಗೆ ಅಂತರ್ಸಂತೆ ಸೇರ್ತದೆ ನಮ್ಮ ಕ್ಷೇತ್ರ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ನಾನು ಈಗಾಗಲೇ ಮನವಿ ಕೊಟ್ಟು ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಕೂಡ ನನಗೆ ಏನು ಇದು ಗ್ರೀನ್ ಸಿಗ್ನಲ್ ರೈಟಿಂಗಲ್ಲಿ ಕೊಡು ಅಂತ ಹೇಳಿದರು. ಅದೇ ಥರ ನಾನು ರೈಟ್ ಅವ್ರಿಗೆ ಒಂದು ನನ್ನ ಲೆಟರ್ಡಲ್ಲೇ ಅವ್ರಿಗೆಲ್ಲ ರೈಟಿಂಗಲ್ಲೂ ಕೂಡ ಕೊಟ್ಟಿದ್ದೇನೆ. ಅವರು ಕೂಡ ನನಗೆ ಏನು ಭರವಸೆ ಅಂದರೆ ಆಶಾದಾಯಕವಾಗಿ ನನಗೆ ಮಾತಾಡಿದ್ದಾರೆ. ಅದು ಕೂಡ ಅವ್ರಿಗೆಲ್ಲ ಹೊಟ್ಟೆ ಕಿಚ್ಚು, ಈ ಥರ ಇವನು ಬೆಳೀತಾ ಇದ್ದಾನೆ, ಜಿಲ್ಲಾ ಪಂಚಾಯತ್ ಮೆಂಬರಾಗಿ ಅವಕಾಶ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಏಕೈಕ ದೃಷ್ಟಿಯಿಂದ ಈ ಥರ ವ್ರತ ಆರೋಪ ಮಾಡ್ತಾ ಇದ್ದಾರೆ. ಮತ್ತು ಮಾನ್ಯ ಶಾಸಕರಿಗೂ ಕೂಡ ನಾನು ನಾನು ಮನವಿ ಮಾಡಿದ್ದೇನೆ. ಅವರು ಕೂಡ ನನಗೆ ಸಕಾರಾತ್ಮಕವಾಗಿ ಅವರು ಕೂಡ ನನಗೆ ಸ್ಪಂದಿಸಿದ್ದಾರೆ. ಮತ್ತು ಇದು ನಮ್ಮ ಯತೀಂದ್ರ ಸಿದ್ದರಾಮಯ್ಯವಾಗಿ ನನಗೆ ಮಾತಾಡಿದ್ದಾರೆ. ಅದು ಕೂಡ ಅವ್ರಿಗೆಲ್ಲ ಹೊಟ್ಟೆ ಕಿಚ್ಚು, ಈ ಥರ ಇವನು ಬೆಳೀತಾ ಇದ್ದಾನೆ, ಜಿಲ್ಲಾ ಪಂಚಾಯತ್ ಮೆಂಬರಾಗಿ ಅವಕಾಶ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಏಕೈಕ ದೃಷ್ಟಿಯಿಂದ ಈ ಥರ ವ್ರತ ಆರೋಪ ಮಾಡ್ತಾ ಇದ್ದಾರೆ. ಮತ್ತು ಮಾನ್ಯ ಶಾಸಕರಿಗೂ ಕೂಡ ನಾನು ನಾನು ಮನವಿ ಮಾಡಿದ್ದೇನೆ. ಅವರು ಕೂಡ ನನಗೆ ಸಕಾರಾತ್ಮಕವಾಗಿ ಅವರು ಕೂಡ ನನಗೆ ಸ್ಪಂದಿಸಿದ್ದಾರೆ. ಮತ್ತು ಇದು ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರನ್ನು ಕೂಡ ಭೇಟಿ ಮಾಡಿದ್ದೀನಿ. ಈ ವಿಚಾರವಾಗಿ ಎಲ್ಲ ಮಿನಿಸ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬ್ರನ್ನು ಕೂಡ ಭೇಟಿ ಮಾಡಿದ್ದೀನಿ. ಮತ್ತು ನಮ್ಮ ಎಲ್ಲ ಶಾಸಕರು, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಶಾಸಕರನ್ನು, ಲೀಡರ್ಗಳನ್ನು ಕೂಡ ಭೇಟಿ ಮಾಡಿ ಮಾತಾಡಿದ್ದೀನಿ. ನನಗೆ ಒಂದು ಅವಕಾಶ ಮಾಡಿಕೊಡಿ, ಈಗಾಗಲೇ ನನಗೆ ಸಮಾಜಕ್ಕೆ ಕಾರ್ಯದರ್ಶಿಯಾಗಿ ಹದಿನಾಲ್ಕು ವರ್ಷ ಮಾಡಿದ್ದೇನೆ, ಹತ್ತು ವರ್ಷ ಅಧ್ಯಕ್ಷನ ಮಾಡಿದ್ದೇನೆ, ಈಗ ಪ್ರಸ್ತುತ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನಗಿದೊಂದು ಅವಕಾಶ ಮಾಡಿಕೊಡಿ ಅಂಥೇಳಿ ಮನವಿ ಮಾಡಿದ್ದೇನೆ. ಇದು ಅವರಿಗೆ ರಾಜಕೀಯವಾಗಿ ಮುಗಿಸ್ಬೇಕು ಅಂತೇಳಿ ಒಂದೇ ಒಂದು ಪಿತೂರಿ, ರಾಜಕೀಯವಾಗಿ ಮುಗಿಸ್ಬೇಕು ಅಂತೇಳಿ ಒಂದೇ ಒಂದು ಪಿತೂರಿಗೋಸ್ಕರ ಈ ಥರ ವ್ರತಾರೋಪ ಮಾಡಿ ನನ್ನ ಬಗ್ಗೆ ಕಪ್ಪು ಮಸಿ ಬಳಿತಕ್ಕಂಥ ಕೆಲಸವನ್ನು ಆ ಹೆಬ್ಬೆಟ್ಟು ಮಾಡ್ತಾ ಇದ್ದಾನೆ. ಅದು ಅವನಿಗೆ ಎಲ್ಲ ಅಕ್ಕಪಕ್ಕ ಅಲ್ಲಿ ತಾಲ್ಲೂಕಲ್ಲಿ ಇರ್ತಾವಲ್ಲ, ಕೆಲವು ಇರದೇ ಇರ್ತಾರಲ್ವ, ಆ ತಾಲ್ಲೂಕಿನವರು ಮಾಡಿಕೊಡ್ತಾರೆ ಅವ್ರಿಗೆ, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಸುಮ್ಮನೆ ಇವು ಚಿಕ್ಕವ್ರ ಹತ್ರ ಸಾಹೇಬ್ರ ಹತ್ರ ಮಾತಾಡಿದ್ವಿ, ಅವರು ಭೇಟಿ ಮಾಡೋಕ್ಕಾಗಿಲ್ಲ.
ಸಮುದಾಯದ ವಿಚಾರದಲ್ಲಿ
ಯತೀಂದ್ರ ಸಾಹೇಬ್ರನ್ನ ನಾವು ಭೇಟಿ ಮಾಡಿ ಈ ವಿಚಾರವನ್ನು ಮುಟ್ಟಿಸಿದ್ದಾನೆ.
ಇದೇ
ನೋಡ್ಕೊತೀನಿ, ಅವ್ನಿಗೆ ಅವಕಾಶ ಕೊಡ್ತೇನೆ, ತಿದ್ಕೋತಾನೆ ಅಂತ. ಅವ್ನು ಕೊನೆ ಒಂದು ವೇಳೆ ತಿದ್ಕೊಳ್ಳಿಲ್ಲ ಅಂದರೆ ನನ್ನ ನನ್ನ ನಂದು ಏನಿದೆ ಅದು ಮಾಡಬೇಕಾಗತ್ತೆ.
ಒಟ್ಟಿನಲ್ಲಿ ನೇರವಾಗಿ ನೀವು ಆರೋಪ ಮಾಡ್ತಿರ್ತಕ್ಕಂಥದ್ದು ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಅಧ್ಯಕ್ಷರಾದಂಥ ಮಳೆಯೂರು ಆನಂದ್ ಅವರಿಗೆ ಮಾಡ್ತಾರೆ.
ಆನಂದನಿಗೆ. ಹೌದು, ಈ ಥರ ಎಲ್ಲ ಮಾಡಬಾರ್ದು ಅಂತ.
ಹೌದು.
ಬಟ್ ನಾನು ಇನ್ನೊಂದು ಹೇಳ್ತೇನೆ, ಸ್ಪಷ್ಟಪಡಿಸ್ತೇನೆ ನಿಮಗೆ, ತಾಲೂಕು ಕಮಿಟಿಗೂ ನನಗೂ ಸಂಬಂಧ ಇಲ್ಲ. ನಾನು ಒನ್ ಆಫ್ the director ಇದ್ದೀನಿ ಅಷ್ಟೇ, ಒನ್ ಆಫ್ the ಡೈರೆಕ್ಟ್ರು. ಅಷ್ಟು ಬಿಟ್ಟರೆ ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಯಾರೇ ಕರೆದ್ರೂ ಹೋಗ್ತೀನಿ, ನಂದೇನು ತೊಂದರೆ ಇಲ್ಲ.
ಅಲ್ಲ ಸರ್, ಈಗ ನೀವು ಮಾಜಿ ಅಧ್ಯಕ್ಷರಾಗಿದ್ದೀರಿ, ಇವತ್ತು ಇದೇ ಸಮಾಜದ ಜಿಲ್ಲಾಧ್ಯಕ್ಷರಾಗಿದ್ದೀರಿ.
ಏನಾದ್ರು ನಾನು
ಈ ತರ ಬೆಳವಣಿಗೆಗಳನ್ನ ಆ, ತಡಿಬೋದಲ್ವಾ? ನೀವು ಯಾಕೆ ಇಬ್ರು ಕಿತ್ತಾಡ್ಕೊಂಡು ಹೋಗ್ತಾ ಇದ್ದೀರಿ? ನೀವು ಸರಿ ಮಾಡ್ಕೋಬೋದು ಅಂತ ನಿಮ್ಗೆಲ್ಲ.
ನಮ್ಮನ್ನು ಕರೆಯೋದೇ ಇಲ್ವಲ್ಲ, ಸರ್ವಾಧಿಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾನಲ್ಲ. ಈಗ ನಮ್ಮನ್ನು ಅಪ್ರೋಚ್ ಮಾಡಿ ಈ ಥರ ಆಗ್ತಾಯಿದೆ, ಹಿಂಗೆ ಮಾಡಿ ಕೂತ್ಕೊಂಡು ಹಿಂಗೆ ಅಂತ ಹೇಳಿದ್ರೆ ಕೂತ್ಕೊಂಡು ಏನೋ ಸ ಸರ್ಪಡಿಸ್ತಕ್ಕಂಥ ಕೆಲಸ ನಮ್ಮ ಕೈಲಿ ಆದರೆ ಶಕ್ತಿ ಮೀರಿ ಮಾಡ್ತೀವಿ. ನಮ್ಮ ಅವಶ್ಯಕತೆ ಇದ್ದರೆ ಕರೀಲಿ, ಇವತ್ತು ರೆಡಿ ಇದ್ದೀನಿ ನಾನು. ನಮ್ಮ ಅವಶ್ಯಕತೆ ಇದ್ದರೆ ಕರೀಲಿ, ನಾನು ಬಂದು ನೀವು ಕರೆದ್ರು ಬರ್ತೀನಿ, ಅವ್ರು ಕರೆದ್ರು ಬರ್ತೀನಿ, ನಂದೇನು ಅಭ್ಯಂತರ ಇಲ್ಲ.
ಬೇರೆ ನಿರ್ದೇಶಕರು ಅವ್ರ ಸರ್ವಾಧಿಕಾರ ಸರ್ವಾಧಿಕಾರತನ ಒಪ್ಕೊಬಿಟ್ಟಿದಾರ ಅಂತ.
ಏ ಈ ಜೊತೆಲಿರೋರು ಇನ್ನೇನು ಮಾಡ್ತಾರೆ? ನಾ ಈಗ ನನ್ನ ಪಕ್ಕ ಎಡಗ ಎಡಗೈ ಬಲಗೈನವ್ರು ಏನು ಮಾಡ್ತಾರೆ? ನಾನು ಹೇಳ್ದಂಗೆ ಕೇಳ್ಕೊಡ್ತೀನಿ.
ಅಲ್ಲ, ಬೇರೆ ಬೇರೆ ಸರ್, ಎಲ್ಲರೂ ಒಪ್ಕೊಂಡಿದಾರ ಅಂತ ಇದೇನು ಬೇರೆ ನಿಮ್ಮ ಸಂಘದಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಒಪ್ಕೊಂಡಿದ್ದೀರಿ.
ಇವ ಎಲ್ಲ ನಿರ್ದೇಶಕರೇನಿಲ್ಲ, ಅವ್ರ ಜೊತೆಲಿರೋರು ಒಂದು ಸ್ವಲ್ಪ ಜನ ಹಂಗಾಡ್ತಾರೆ. ಅದರಲ್ಲೂ ಅವ್ರ ಜೊತೆಲಿರೋರು ಎಲ್ಲರೂ ಏನೋ ಅವನು ಇದು ಮಾಡ್ತಾಯಿಲ್ಲ, ಅವ್ರ ಒಳಗಡೆ ಗೊತ್ತು ಇವ್ನು ಮಾಡ್ತಾ ಇರೋದು, ವಿಶ್ವಾಸ ತಗತ್ತಲ್ಲ, ಕಾರ್ಯದರ್ಶಿ ತಗತ್ತಲ್ಲ, ಖಜಾಂಚಿ ತಗತ್ತಲ್ಲ, ಇದನ್ನು ಮಾಡ್ತಾಯಿಲ್ಲ ಏನು ಹೇಳಿ ಅಂತ. ಅವರು ಕೂಡ ನನಗೆ ಹೇಳಿದ್ರು, ಇಲ್ಲಿವರೆಗೆ ನನಗೆ ಸ ನಮಗೆ ಒಂದು ಇದನ್ನೇ ಸ್ಪಂದಿಸ್ತಾ ಇಲ್ಲ ಅವರು ಅಂತ ಎಲ್ಲ ಹೇಳಿದ್ರು. ಆಯ್ತಪ್ಪ, ಒಂದು ಸಭೆ ಕರೀರಿ, ನನ್ನ ಅವಶ್ಯಕತೆ ಇದ್ರೆ ನಾನು ಬರ್ತೀನಿ ಅಂತ ಹೇಳಿದ್ದೀನಿ. Thank you very much.